ವಿರಾಮದ ಬಳಿಕ ಜಾತಕ ಫಲ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಶಾಸ್ತ್ರಿಗಳ ಇನ್ನುಳಿದ 6 ರಾಶಿಗಳ ಫಲಾಫಲ ಹೇಗಿದೆ ತಿಳಿಸ್ಕೊಡೋದಾದ್ರೆ?
ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ದಿವಸ ಆರೋಗ್ಯ ಸಣ್ಣ ಪುಟ್ಟ ಪ್ರಮಾಣದಲ್ಲಿ ಕಿರಿಕಿರಿ ಮಾಡುತ್ತೆ, ಗಮನ ಇರಲಿ. ಅದರ ಹೊರತಾಗಿ ವ್ಯಾಪಾರದಲ್ಲಿ ತುಂಬ ಚೆನ್ನಾಗಿದೆ, ವೃತ್ತಿಯಲ್ಲಿ ಹೆಚ್ಚಿನ ಅನುಕೂಲ ಇದೆ, ಸಹಕಾರ ಸಿಗುತ್ತೆ. ಮುಖ್ಯವಾಗಿ ಸಂಗಾತಿ ಮತ್ತು ಸ್ನೇಹಿತರ ಸಹಕಾರ ಉಂಟಾಗಬಹುದು, ದೂರ ಪ್ರಯಾಣಕ್ಕೆ ಅನುಕೂಲ ಉಂಟಾಗಬಹುದು. ಇದೆಲ್ಲ ತುಂಬ ಚೆನ್ನಾಗಿದೆ. ಯಾವುದೇ ತುಂಬ ಅಸಮಾಧಾನ ಏನೂ ಇಲ್ಲ, ಸಲೀಸಾಗಿ ಸಾಗುತ್ತೆ, ಯೋಚನೆ ಮಾಡಬೇಡಿ. ಆರೋಗ್ಯದ ದೃಷ್ಟಿಯಿಂದ ಸರಳವಾಗಿ ದುರ್ಗಾ ಕವಚ ಕೇಳಿಸ್ಕೊಳ್ಳಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ದಿವಸ ಅಧಿಕ ವ್ಯಯ ಇದೆ ನಿಮಗೆ, ಅದರಲ್ಲೂ ಸ್ತ್ರೀಯರಿಗೆ ಹೆಚ್ಚಿನ ವ್ಯಯ ಸೂಚಿಸ್ತಾ ಇದೆ. ಸಾಲ ಮಾಡಬೇಕಾದ ಪರಿಸ್ಥಿತಿ ಬಂದುಬಿಡಬಹುದು ಯಾವುದೋ ಕಾರಣಕ್ಕೆ, ಗಮನ ಇರಲಿ. ಇನ್ನು ಈ ದಿವಸ ವೃತ್ತಿಯಲ್ಲಿ ಅನುಕೂಲ ಇದೆ, ಕೆಲಸ ಕಾರ್ಯಗಳಲ್ಲಿ ತೊಂದರೆ ಇಲ್ಲ, ಸುಲಭವಾಗಿ ಸಾಗುತ್ತೆ ಮತ್ತು ನಿಮ್ಮ ಸಲಹೆ ತಗೋತಾರೆ, ನಿಮ್ಮ ಹೆಲ್ಪ್ ತೊಗೊಂಡು ಕೆಲಸ ಮಾಡಿದೆ ಅದೊಂದು ಸಮಾಧಾನವೂ ಇದೆ, ಇನ್ನೊಬ್ಬರಿಗೆ ಹೆಲ್ಪ್ ಮಾಡಿದೆ ಅಂತ. ಆ ರೀತಿ ಒಂದು ಒಂದು ಒಳ್ಳೆಯ ವಾತಾವರಣ ಇದೆ ಈ ದಿವಸ, ಅಂಥದ್ದೊಂದು ಫಲ. ಸ್ತ್ರೀಯರು ಈ ದಿವಸ ಅಂದರೆ ಈ ಕೆಲವು ತೊಡಕುಗಳನ್ನ ಅನುಭವಿಸ್ಬೇಕಾಗುತ್ತೆ, ಯಾಕಂದರೆ ಷಷ್ಠದ ಚಂದ್ರ, ವ್ಯಯದ ಮಾಂದಿ. ಈ ಕಾರಣದಿಂದಾಗಿ ಇದರ ಪರಿಹಾರಕ್ಕೆ ನೀವು ದುರ್ಗಾ ಸನ್ನಿಧಾನಕ್ಕೆ ಹೋಗಿ ಬಿಳಿ ಪುಷ್ಪಗಳಿಂದ ಅರ್ಚನೆ ಮಾಡಿಸಿ, ಅದು ತುಂಬ ಅನುಕೂಲ ಆಗುತ್ತೆ. ಇನ್ನು ಧನುರಾಶಿ. ಧನುರಾಶಿಯವರಿಗೆ ಬುದ್ಧಿಬಲ ತುಂಬ ಚೆನ್ನಾಗಿದೆ ಈ ದಿವಸ. ತುಂಬ ಚುರುಕಾಗಿ ಕ್ವಿಕ್ಕಾಗಿ ಯೋಚನೆ ಮಾಡ್ತೀರಾ, ಒಳ್ಳೆಯದನ್ನು ಯೋಚನೆ ಮಾಡ್ತೀರಾ, ಅದರ ಒಂದು ಫಲ ಚೆನ್ನಾಗಿದೆ. ಇನ್ನು ಈ ದಿವಸ ಮಕ್ಕಳಿಂದಾಗಿ ತುಂಬ ಸಹಕಾರ ಸಿಗುತ್ತೆ, ಮಕ್ಕಳಿಂದ ಅಂದುಕೊಂಡಿರಲ್ಲ ಅಂಥದ್ದೊಂದು ಹೆಲ್ಪ್ ಸಿಕ್ಬಿಡುತ್ತೆ. ಲಾಭನೂ ಇದೆ ವ್ಯಾಪಾರಿಗಳಿಗೆ, ವೃತ್ತಿಯಲ್ಲೂ ಚೆನ್ನಾಗಿದೆ ಈ ದಿವಸ. ಆಡಳಿತಾತ್ಮಕವಾಗಿರ್ತಕ್ಕಂಥ ಈ ಸರ್ಕಾರಿ ನೌಕರಿಗೆ, ಜನನಾಯಕರಿಗೆ, ಇಂಥವರಿಗೆಲ್ಲ ತುಂಬ ಚೆನ್ನಾಗಿದೆ ಈ ದಿವಸ. ಹೆಚ್ಚಿನ ಶುಭ ಫಲ ಇದೆ. ಇಷ್ಟ ದೇವತಾರಾಧನೆ ಮಾಡಿ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ದಿವಸ ಒಳ್ಳೆಯ ಪ್ರಯಾಣ, ಒಂದು ವಿಹಾರ, ಆಪ್ತರ ಜೊತೆಗೆ, ಇಷ್ಟಪಟ್ಟವರ ಜೊತೆಗೆ, ಆ ರೀತಿಯ ಒಂದು ಅನುಕೂಲ ಇದೆ. ಸ್ನೇಹಿತರ ಜೊತೆಗೆ ಸಹಕಾರ ಇದೆ. ಈ ದಿವಸ ಈ ಕೃಷಿ ಚಟುವಟಿಕೆಯಲ್ಲಿ ಕೆಲಸ ಮಾಡೋರಿಗೆ ತುಂಬ ಚೆನ್ನಾಗಿ ಅನುಕೂಲ ಆಗುತ್ತೆ, ಸಹಾಯ ಹೆಲ್ಪ್ ಸಿಗುತ್ತೆ. ಈ ದಿವಸ ಕೆಲಸದಲ್ಲಿ ಸ್ವಲ್ಪ ಕಿರಿಕಿರಿ ಇದೆ, ವೃತ್ತಿಯನ್ನು ಅವಲಂಬಿಸಿರ್ತಕ್ಕಂಥವರು ಅಲ್ಲಿ ಸ್ವಲ್ಪ ಸ್ತ್ರೀಯರಿಗೆ ಸ್ವಲ್ಪ ಕಿರಿಕಿರಿ ಹೆಚ್ಚು. ಈ ದಿವಸ ಕೆಲಸಗಳು ವಿಘ್ನ ಅರ್ಧಕ್ಕೆ ನಿಂತು ಬಿಡುತ್ತೆ. ಗಣಪತಿ ಸನ್ನಿಧಾನಕ್ಕೆ ಹೋಗಿ 21 ಗರಿಕೆ ಸಮರ್ಪಣೆ ಮಾಡಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ದಿವಸ ಸಹೋದರ ಸಹಕಾರ, ಸೇವಕರ ಸಹಾಯ ಚೆನ್ನಾಗಿದೆ. ಕೆಲಸ ಸ್ವಲ್ಪ ಅರ್ಧ ಮಾಡಿರ್ತೀರ, ಮುಂದಿನ ಮುಗಿಸು ಅಂದರೆ ಅಚ್ಚುಕಟ್ಟಾಗಿ ಮುಗಿಸಿ, ಆಮೇಲೆ ನಿಮಗೊಂದು ಕಾಲ್ ಮಾಡಿ ಮುಗಿಸಿದ್ದೀನಿ ಅಥವಾ ಇನ್ನೇನೋ ಹೇಳಿದರೆ ಆಯ್ತು, ಅದ್ರದ್ದೊಂದು ಫೋಟೋ ತೆಗೆದು ಇಷ್ಟು ಆಗಿದೆ ನೋಡಿ ಅಂತ ಒಂದು ಫೋಟೋ ಕಳಿಸೋದು, ಆ ಥರದ್ದೊಂದು ಚೆನ್ನಾಗಿದೆ, ಅನುಕೂಲ ಇದೆ. ಇನ್ನು ದಿವಸ ವೃತ್ತಿಯಲ್ಲಿ ಪರವಾಗಿಲ್ಲ, ಅನುಕೂಲಕರ ವಾತಾವರಣ ಇದೆ, ಯೋಚನೆ ಮಾಡಬೇಡಿ. ಇನ್ನು ಈ ದಿವಸ ಸ್ವಲ್ಪ ಮಟ್ಟಿಗೆ ತಂದೆ ಮಕ್ಕಳಲ್ಲಿ ಸ್ವಲ್ಪ ಮನಸ್ತಾಪ ಬರುತ್ತೆ ಅಂಥದ್ದೊಂದು ಲಕ್ಷಣ ಇದೆ. ಆದರೆ ಪ್ರಮಾದ ಅಲ್ಲ, ಸಣ್ಣ ಪ್ರಮಾಣದಲ್ಲಿ, ಹೀಗಾಗಿ ಗಾಬರಿ ಬೇಡ. ಪ್ರಾರ್ಥನೆ ಈ ದಿವಸ ಈಶ್ವರ ಸನ್ನಿಧಾನದಲ್ಲಿ ಒಂದು ಅರ್ಚನೆ ಮಾಡಿಸಿ, ಬಿಲ್ವಾರ್ಚನೆ. ಮೀನರಾಶಿಯವರಿಗೆ ಈ ದಿವಸ ನೋಡಿ, ನಿಮ್ಮ ರಾಶಿಯಿಂದ ಚಂದ್ರ ದ್ವಿತೀಯದಲ್ಲಿದ್ದರೆ ಅನ್ನ ಸಮೃದ್ಧಿ ಅಂತ.
ಈ ದಿವಸ ಸುಗ್ರಾಸ ಭೋಜನ ಅಥವಾ ಇನ್ಯಾರ್ದೋ ಕುಟುಂಬದವ್ರ ಜೊತೆಗೆ ಒಂದು ಏನು ಉತ್ತಮ ರೀತಿಯಲ್ಲಿ ಒಂದು ಚರ್ಚೆ, ವಾದ, ಹರಟೆ ಇಂಥದ್ದೊಂದು ಕಾರ್ಯಕ್ರಮ ಮನಸ್ಸಿಗೆ ಸ್ವಲ್ಪ ಮುದ ಕೊಡ್ತಕ್ಕಂಥ ಕಾರ್ಯಕ್ರಮ ಚೆನ್ನಾಗಿದೆ. ವೃತ್ತಿಯಲ್ಲೂ ಅಷ್ಟೇ ಪರವಾಗಿಲ್ಲ, ಸ್ವಲ್ಪ ಮಟ್ಟಿಗೆ ಅನುಕೂಲಕರ ವಾತಾವರಣ ಇದೆ. ಆದರೆ ಈ ದಿವಸ ಒಂದು ವಸ್ತು ಕಳವಾಗೋ ಸಾಧ್ಯತೆ, ನಷ್ಟವಾಗೋ ಸಾಧ್ಯತೆ ಇದೆ. ಸ್ವಲ್ಪ ಗಮನ ಇರಲಿ ವಸ್ತುಗಳ ಬಗ್ಗೆ, ಮುಖ್ಯವಾದ ವಸ್ತುಗಳ ಬಗ್ಗೆ. ಆಮೇಲೆ ಸ್ವಲ್ಪ ಈ ದಿವಸ ಸಪ್ತಮದಲ್ಲಿ ಕೇತು ಇದ್ದಾನೆ, ಅದು ಸಹಜವಾಗಿ ಮನಸ್ಸಿಗೆ ಪೆಟ್ಟು ಬೀಳುತ್ತೆ. ಸಂಗಾತಿಯ ವಿಚಾರದಲ್ಲಿ ಮನಸ್ತಾಪ, ಆರೋಗ್ಯವಷ್ಟೇ, ಜನ್ಮದ ರಾಹು ಸ್ವಲ್ಪ ಕಣ್ಣಿನ ಬಾಧೆ ಉಂಟು ಮಾಡ್ತಾನೆ, ನರಗಳ ದೌರ್ಬಲ್ಯ ಬರುತ್ತೆ. ಆರೋಗ್ಯದ ದೃಷ್ಟಿಯಿಂದ ನಾಗಕವಚ ಕೇಳಿಸ್ಕೊಳ್ಳಿ, ಇದು ತುಂಬ ಸಹಾಯವಾಗುತ್ತೆ, ಅನುಕೂಲ ಆಗುತ್ತೆ. ಈ ದಿವಸ 12 ರಾಶಿಗಳವರು, ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಓಂ ದೀಪ್ತಾಯೈ ನಮಃ. ಈ ಮಂತ್ರವನ್ನು ಹೇಳ್ಕೊಳ್ಳಿ. ಮುಖ್ಯವಾಗಿ ದಿವಸ ಅಮೃತ ಸಿದ್ಧಿಯೋಗ ಇದೆ. ಈ ಕಾರಣದಿಂದಾಗಿ ಮಹಾಲಕ್ಷ್ಮಿ ಸನ್ನಿಧಾನಕ್ಕೆ ಹೋಗಿ ದಿವಸ, ಅಮ್ಮನವರ ಸನ್ನಿಧಾನಕ್ಕೆ, ಮಹಾಲಕ್ಷ್ಮಿ ದೇವಸ್ಥಾನ ಆದರೆ ಬಹಳ ಒಳ್ಳೆಯದು. ಆ ದೇವಸ್ಥಾನಕ್ಕೆ ಹೋಗಿ ನೀವು ಸ್ವಲ್ಪ ತುಪ್ಪ, ಒಂದು ದೊನ್ನೆಯಲ್ಲಿ ತುಪ್ಪವನ್ನು ಹಾಕಿ ಆ ದೊನ್ನೆ ಸಹಿತ ತುಪ್ಪ ದಾನ ಮಾಡಿದ್ರೆ ಇದು ಸಹ ತುಂಬ ತುಂಬ ಫಲಸಿದ್ಧಿಯಾಗುತ್ತೆ ಅಂದ್ಕೊಂಡು ಏನಾದರೂ ಮನಸ್ಸಿನಲ್ಲಿ ಸಂಕಲ್ಪ ಇದ್ದರೆ ಆ ಸಂಕಲ್ಪದಿಂದ ಮಾಡಿ, ಆ ಫಲ ಸಿಗುತ್ತೆ. ಒಳ್ಳೆಯದಾಗಲಿ.
ಇಂದಿನ ಸಂಚಿಕೆಯಲ್ಲಿ 12 ರಾಶಿಗಳ ಫಲಾಫಲ, ಈ ದಿನದ ಪಂಚಾಂಗದ ಮಹತ್ವ ಜೊತೆಗೆ ವೀಕ್ಷಕರು ಕಳಿಸಿರುವಂತಹ ಸಂದೇಶಗಳಿಗೆ ಪರಿಹಾರಗಳನ್ನು ತಿಳಿಸ್ಕೊಟ್ರಿ. ಧನ್ಯವಾದಗಳು ಶಾಸ್ತ್ರಿ.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ವಿಶೇಷ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.